ಮೊಟ್ಟ ಮೊದಲ ಬಾರಿಗೆ ಪಾಕಿಸ್ತಾನದ ಸಾರ್ವತ್ರಿಕ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ ಪಾಕಿಸ್ತಾನದ ಹಿಂದೂ ಮಹಿಳೆ. ಹೌದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯುವಂತಹ ಚುನಾವಣೆಗೆ ಇವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಹಾಗಾದ್ರೆ ಆ ಮಹಿಳೆ ಯಾರು ಅಂತಂದ್ರೆ ಅವರ ಹೆಸರು ಸವೇರಾ ಪ್ರಕಾಶ್ ಅಂತ. ಇವರು ಮೂಲತಃ ಮೆಡಿಕಲ್ ಸ್ಟೂಡೆಂಟ್ ಆಗಿದ್ದು ಅವರ ಒಂದು ಪದವಿನ ಆಲ್ರೆಡಿ ಮುಗಿಸ್ಕೊಂಡಿದ್ದಾರೆ. ಆದ್ರೆ ಎಲ್ಲಿ ವೈದ್ಯಕೀಯ ವೃತ್ತಿಯಿಂದ ರಾಜಕೀಯ ವೃತ್ತಿ, ಅವರ ತಂದೆಯು ಸಹ ರಾಜಕೀಯ ವೃತ್ತಿಯಲ್ಲಿದ್ದಂಥವ್ರು, ಹಾಗಾಗಿ ಇವರು ಸಹ ರಾಜಕೀಯ ವೃತ್ತಿಯ ಜೀವನವನ್ನ ಶುರು ಮಾಡ್ಕೊಳ್ತಾ ಇದ್ದಾರೆ. ಹಾಗೂ ಮಹಿಳೆಯ ಸಬಲೀಕರಣಕ್ಕೋಸ್ಕರ ನಾನು ಶ್ರಮಿಸ್ತೀನಿ ಅಂತಾನೂ ಸಹ ಹೇಳಿದ್ದಾರೆ. ಸವೇರಾ ಪ್ರಕಾಶ್ ಅವರು ಪಾಕಿಸ್ತಾನದ ಬುನೇರಾ ಜಿಲ್ಲೆಯ ನಿವಾಸಿಯಾಗಿದ್ದು, ಅವರು ನಾನು ಆಗ್ಲೇ ಹೇಳಿರೋ ಪ್ರಕಾರ ವೈದ್ಯಕೀಯ ವೃತ್ತಿ ಜೀವನವನ್ನ ಬಿಟ್ಟು ಈಗ ರಾಜಕೀಯ ವೃತ್ತಿ ಜೀವನಕ್ಕೆ ಬರ್ಲಿದ್ದಾರೆ ಅಂತ ಪಾಕಿಸ್ತಾನದ ಫೇಮಸ್ ಸುದ್ದಿ ಸಂಸ್ಥೆ ಡಾನ್ ವರದಿ ಮಾಡಿದೆ. ಅದಲ್ಲದೆ ಈ ಸಾಲಿಯ ಇ ಸಿ ಪಿಯ ಇತ್ತೀಚಿನ ತಿದ್ದುಪಡಿ ಪ್ರಕಾರ ಕನಿಷ್ಠ ಐದು ಮಹಿಳೆಯರಿಗೆ ಅವಕಾಶವನ್ನ ಕೊಡ್ಬೇಕು. ಅಂದ್ರೆ ಅವ್ರಿಗೆ ಒಂದಿಷ್ಟು ಕೆಲವೊಂದಿಷ್ಟು ನಮ್ ಕಡೆ ಹೇಗೆ ಮಹಿಳಾ ಅಭ್ಯರ್ಥಿಗಳಿಗೋಸ್ಕರ ಅಂತಾನೆ ರಿಸರ್ವ್ ಇರುತ್ತೆ ಸೀಟ್ಗಳು, ಹಾಗೆ ಇಲ್ಲಿ ಪಾಕಿಸ್ತಾನ ತಿದ್ದುಪಡಿ ಪ್ರಕಾರ ಐದು ಮಹಿಳೆಯರಿಗೆ ರಿಸರ್ವ್ ಸೀಟ್ಗಳಿತ್ತು. ಆ ಮೂಲಕ ಸವೇರಾ ಅವರು ಈ ಒಂದು ಚುನಾವಣೆಗೆ ಎಂಟ್ರಿ ಆಗ್ತಾ ಇದ್ದಾರೆ. ಸವೇರ್ ಹಾಗಿದ್ರೆ ಸವೇರ್ ಅವರು ಪಾಕಿಸ್ತಾನದ ಪೀಪಲ್ ಪಾರ್ಟಿಯ ಮೂಲಕ ಗುರುತಿಸಲ್ಪಟ್ಟಿದ್ದು, ಆ ಒಂದು ಪಾರ್ಟಿಗೆ ಅವರು ನಿಲ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಮಹಿಳೆಯರು ನಿಲ್ತಾ ಇರೋದು, ಅದರಲ್ಲೂ ಹಿಂದೂ ಮಹಿಳೆ ನಿಲ್ತಾ ಇರೋದು ಪಾಕಿಸ್ತಾನದಲ್ಲಿ ಒಂದು ಭಾರಿ ಒಂದು ವಿಚಾರ ಅಥವಾ ಏನು ಸುದ್ದಿಗೆ ತುಂಬಾ ಸಂಚಲನ ಮೂಡಿಸಿದೆ. ಅದಲ್ಲದೆ ಬೇರೆ ಬೇರೆ ದೇಶಗಳಲ್ಲೂ ಸಹ ಇವರ ಒಂದು ಹೆಸರು ಓಡ್ತಾನೆ ಇದೆ. ಏನೇ ಆದ್ರೂ ಸಹ ಮಹಳ್ ಮಹಿಳಾ ಸಬಲೀಕರಣಕ್ಕೋಸ್ಕರ ಅವರು ನಿಂತ್ಕೊಂಡಿರೋದು ಮೆಚ್ಚುಗೆ ಪಡುವಂತಹ ವಿಚಾರ. ಅವರು ಗೆದ್ದು ಬರ್ಲಿ ಅಥವಾ ಗೆದ್ದು ಏನು ಮಹಿಳೆಯರ ಸಬಲೀಕರಣಕ್ಕೋಸ್ಕರ ನಾನು ಎಲೆಕ್ಷನ್ಗೆ ಬರ್ತಾ ಇದ್ದೀನಿ ಅಂತ ಏನು ಹೇಳಿದ್ರು, ಆ ಒಂದು ಕಾರ್ಯವನ್ನ ಮುಂದುವರಿಸ್ಲಿ ಅಂತ ಹೇಳ್ತಾ ಈ ತರದ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಅದಲ್ದೇನೆ ಪಾಕಿಸ್ತಾನದಲ್ಲಿ ಒಂದು ಸಾರ್ವತ್ರಿಕ ಚುನಾವಣೆ ನಡೆಯುವ ಡೇಟ್ ಬಂದು ಫೆಬ್ರವರಿ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೊ ಎಲ್ರು ನಿಮ್ಗೂ ಹೇಳೋದು ಅಷ್ಟೇ, ನಾನು ನಿಮ್ಮ ಒಂದು ಮತವನ್ನ ಯಾವುದೇ ಆಮಿಷಗಳಿಗೆ ಒಡ್ದೇನೆ ಮತವನ್ನ ಚಲಾಯಿಸ್ಕೋಬೇಡಿ. ಯಾಕಂದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೆಲೆ ಎಲೆಕ್ಷನ್ ಬಂದ್ಬಿಡ್ತು. ಸೊ ಹಾಗಾಗಿ ಒಂದು ಕಿವಿ ಮಾತನ್ನ ಹೇಳ್ತಾ ಬಿಡ್ತೀನಿ, ಮುಗಿಸ್ತಾ ಇದ್ದೀನಿ. ಈ ತರ ಅಪ್ಡೇಟ್ಸ್ಗೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರೀಲೇಬೇಡಿ. Thank you for watching.